ಬೈಲಹೊಂಗಲ ನಗರದ ಇತಿಹಾಸ ಪ್ರಸಿದ್ಧ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವ ನಾಳೆಯಿಂದ ಭವ್ಯವಾಗಿ ಆರಂಭಗೊಳ್ಳಲಿದೆ. ಪ್ರತಿ ವರ್ಷದಂತೆ ಈ ಬಾರಿ ಸಹ ಜಾತ್ರಾ ಉತ್ಸವದ ಜೊತೆಗೆ ಬೃಹತ್ ಕೃಷಿ ಮೇಳ ಮತ್ತು ಜಾನುವಾರು ಜಾತ್ರೆ ಕೂಡ ನಡೆಯಲಿದ್ದು, ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಭಕ್ತರು ಹಾಗೂ ರೈತರು ಭಾಗವಹಿಸುವ ನಿರೀಕ್ಷೆ ಇದೆ. ಆದರೆ ಇಂಥ ಭವ್ಯ ಕಾರ್ಯಕ್ರಮದ ಮುನ್ನ ನಗರದಲ್ಲಿ ಮೂಲ ಸೌಕರ್ಯದ ದುಸ್ಥಿತಿ ಸಾರ್ವಜನಿಕ ಅಸಮಾಧಾನಕ್ಕೆ ಕಾರಣವಾಗಿದೆ. ಚನ್ನಮ್ಮ ವೃತ್ತದ ಸನಿಹದ ಮುಖ್ಯ ರಸ್ತೆ ಸೇರಿದಂತೆ ನಗರದಲ್ಲಿ ಅನೇಕ ಕಡೆಗಳಲ್ಲಿ ಬೃಹತ್ ತಗ್ಗು ಗುಂಡಿಗಳು ಬಿದ್ದು ವಾಹನ ಸವಾರರು ಮತ್ತು ಪಾದಚಾರಿಗಳಿಗೆ ನಿತ್ಯ ಕಿರುಕುಳ ನೀಡ್ತಿವೆ. ಎಪಿಎಂಸಿ ಆವರಣದಲ್ಲಿ ನಡೆಯಲಿರುವ 4 ದಿನಗಳ ಕೃಷಿ ಮೇಳಕ್ಕೆ ಸಹಸ್ರಾರು ಜನ ಭೇಟಿ ನೀಡುವ ನಿರೀಕ್ಷೆ ಇದೆ. ಆದರೆ ಆ ಕಡೆಗೆ ಹೋಗುವ ರಸ್ತೆಯ ದುಸ್ಥಿತಿ, ತಗ್ಗು ಗುಂಡಿಗಳು ಹಾಗೂ ಏರುವ ಧೂಳಿನ ಕಣಗಳು ಪ್ರವಾಸಿಗರಿಗೆ “ಅದ್ದೂರಿ ಸ್ವಾಗತ” ನೀಡುವಂತಾಗಿದೆ ಎಂದು ಸ್ಥಳೀಯರು ವ್ಯಂಗ್ಯ ವ್ಯಕ್ತಪಡಿಸುತ್ತಿದ್ದಾರೆ. ಹೆಚ್ಚಾಗಿ ಮುರುಗುಡ ರಸ್ತೆಯ ಕಲ್ಪವೃಕ್ಷ ಶಾಲೆಯಿಂದ ಗಣಾಚಾರಿ ಶಾಲೆಯವರೆಗೆ ಸುಮಾರು 1 ಕಿಲೋಮೀಟರ್ ವಿಸ್ತಾರದಲ್ಲಿ ಮೊಣಕಾಲು ಉದ್ದದ ತಗ್ಗು ಗುಂಡಿಗಳು ಉಂಟಾಗಿದ್ದು, ಎರಡು ಚಕ್ರ ವಾಹನ ಸವಾರರು ಜೀವ ಪಣಕ್ಕಿಟ್ಟು ಸಂಚರಿಸುವಂತಾಗಿದೆ. ಈ ಮಾರ್ಗದಲ್ಲಿ ಪ್ರತಿದಿನ ಶಾಲಾ ಮಕ್ಕಳು, ರೈತರು ಹಾಗೂ ವ್ಯಾಪಾರಿಗಳು ಸಂಚರಿಸುವ ಹಿನ್ನೆಲೆಯಲ್ಲಿ ಅಪಘಾತದ ಭೀತಿ ತಲೆದೋರಿದೆ. ನಗರದ ಗೌರವ ಉಳಿಸಲು ಮತ್ತು ಹೊರಗಿನಿಂದ ಬರುವ ಅತಿಥಿಗಳಿಗೆ ಉತ್ತಮ ಅನುಭವ ನೀಡಲು ಸಂಬಂಧಪಟ್ಟ ಇಲಾಖೆ ತೇಪೆ ಹಚ್ಚದೆ ಗುಣಮಟ್ಟದ ರಸ್ತೆ ಮಾಡಲು ಈಗಲೇ ಕ್ರಮ ಕೈಗೊಳ್ಳಬೇಕು ಎಂಬುದು ಪ್ರಜ್ಞಾವಂತ ನಾಗರಿಕರ ಒತ್ತಾಯವಾಗಿದೆ.